ಪ್ರಭಾಕರ್ ಭಟ್ರು ಎಲ್ಲ ಕಡೆ ಹೇಳ್ತಾರೆ ಹಿಂದೂಗಳು ಮಕ್ಕಳು ಮಾಡಿ ಮಕ್ಕಳು ಮಾಡಿ ಅಂತ ಅವ್ರು ಇದನ್ನು ಹೇಳಿಲ್ಲ ಮದುವೆ ಆಗಿ ಮಕ್ಕಳು ಮಾಡಿ ಅಂತ ಹೇಳಲಿಲ್ಲ ಐವತ್ತು ಲಕ್ಷ ರೂಪಾಯಿ ನಾನು ಕೊಡ್ತೇನೆ ರಾವ್ ಅವನ ಹೆಂಡತಿಗೆ ಅವರ ಮಗನನ್ನು ನಮಿತನ ಮನೆಗೆ ಮನೆಯಳಿಯಾಗೆ ಕಳಿಸ್ಲಿ ಬಿಜೆಪಿ ಪಕ್ಷದಲ್ಲಿ ಈ ರಾವ್ ಇದ್ದವರು ಅವ್ರಿಗೆ ಬರೆಯ ಒಂದು ನೋಟಿಸ್ ಕೊಟ್ಟು ಜನರ ಕಣ್ಣಿಗೆ ಮಣ್ಣನ್ನು ಹರಿಸಿದ್ರು ಬರೀ ಒಂದು ನೋಟಿಸ್ ನೋಟಿಸ್ಗೆ ರಿಪ್ಲೈ ಕಾಯ್ತಾ ಇದ್ದೇವೆ ಕಾಯ್ತಾ ಇದ್ದೇವೆ ಅಂತಲೇ ಹೇಳ್ತಾಯಿದ್ರು ಇವರು ಕಲ್ಲಡ್ಕ ಪ್ರಭಾಕರ್ ಭಟ್ ಹತ್ರ ಹೋದ್ರು ನಲೀನ್ ನಳಿನ್ ಕುಮಾರ್ ಕಟೀಲ್ ಹತ್ರ ಹೋದರು ಎಲ್ಲ ಕಡೆ ಸುತ್ತಾಡಿದರು ಎಲ್ಲರೂ ಭರವಸೆ ಕೊಟ್ಟರು ಮಾತಾಡ್ತೀವಿ ಮಾತಾಡ್ತೀವಿ ಅಂತ ಹೇಳಿ ನಮ್ಮ ಹತ್ರನೂ ಅದೇ ಹೇಳಿದರು ಒಂದು ಹಂತಕ್ಕೆ ಬಂದಿದೆ ಮಾತಾಡ್ತಾ ಇದ್ದೇವೆ ಮಾತಾಡ್ತಾ ಇದ್ದೇವೆ ಅಂತ ಹೇಳಿ ಇವನು ಬೇಲಿಂದ ಹೊರಗಿದ್ದ ನಾವು ಬೇಲ್ ರಿಜೆಕ್ಷನಿಗೂ ಹಾಕಲಿಲ್ಲ ಯಾಕೆಂದರೆ ಅವರಿಬ್ಬರು ಒಂದಾದರೆ ಒಳ್ಳೇದು ಅವರ ಫ್ಯಾಮಿಲಿ ಸರಿ ಹೋದರೆ ಒಳ್ಳೆಯದು ಇವಳಿಗೊಂದು ಮದುವೆ ಆದರೆ ಒಳ್ಳೇದು ಅಂತ ಹೇಳುವ ದೃಷ್ಟಿಯಲ್ಲಿ ನಾವು ಆ ಸಂದರ್ಭದಲ್ಲಿ ನಾವು ಸುಮ್ಮನೆ ಆದ್ವಿ ಯಾಕೆಂದರೆ ಅವರವರು ದೊಡ್ಡವರೆಲ್ಲ ಬೇರೆ ಬೇರೆ ಮುಖಂಡರೆಲ್ಲ ಬಂದು ಸೇರಿಕೊಂಡು ಮಾತುಕತೆಗಳನ್ನು ಮಾಡ್ತಾಯಿದ್ರು ಫೈನಲಿ ಒಂದು ತಾಳ್ಮೆ ಅಂತ ಎಲ್ಲರಿಗೂ ಇರ್ತದೆ ಅವನಲ್ಲಿ ಓಡಾಡ್ತಾ ಇದ್ದಾನೆ ಕಾಲೇಜಿಗೆ ಹೋಗ್ತಾ ಇದ್ದಾನೆ ನಾರ್ಮಲ್ ಆಗಿದ್ದಾನೆ ಕೃಷ್ಣಜಯರಾವ್ ಆಗಲಿ ಅವನ ಫ್ಯಾಮಿಲಿಗಾಗಲಿ ಏನೂ ತೊಂದರೆ ಇಲ್ಲ ಹಳೆ ಮನೆ ವಾಸ್ತು ಸರಿ ಇಲ್ಲ ಅಂತ ಹೇಳಿ ಈಗ ಹೊಸ ದೊಡ್ಡ ಕೋಟೆಯನ್ನು ಕಟ್ತಾ ಇದ್ದಾನೆ ಕಟ್ಲಿ ಏನು ಪ್ರಾಬ್ಲಮ್ ಇಲ್ಲ ಇಲ್ಲಿ ಈ ಶ್ರೀಮಂತರಿಗೆ ಏನಂದರೆ ಬಡವರ ಮಕ್ಕಳು ಒಂದು ಭೋಗದ ವಸ್ತಾಗಿದೆ ದುಡ್ಡು ಕೊಟ್ಟ ಕೂಡಲೇ ಎಲ್ಲ ಸರಿ ಹೋಗ್ತದೆ ಅಂತ ಹೇಳಿ ಅವ್ರು ಅಂದ್ಕೊಂಡಿದ್ದಾರೆ ಮಾತುಕತೆಗೆ ಬಂದರು ನಮ್ಮ ಹತ್ರ ಯಾರ ಹತ್ರ ಮಾತಾಡೋದಿಲ್ಲ ನಮಿತನ ಹತ್ರ ಮಾತಾಡೋದಿಲ್ಲ ನಮ್ಮ ನಮಿತನ ಮನೆಯವರ ಹತ್ರ ಹತ್ರ ಮಾತಾಡೋದಿಲ್ಲ ಯಾರೋ ಎರಡು ಮೂರು ಜನ ಹೊರಗಡೆ ಹೊರಗಡೆಯಿಂದೆಲ್ಲ ಮಾತಾಡ್ತಾ ಇದ್ದಾರೆ ನಂಜುಂಡಿಯವರ ಹತ್ರ ಮಾತಾಡ್ತಾ ಇದ್ರು ಮೊನ್ನೆ ಆದ ಕನ್ವರ್ಸೇಷನ್ ಏನಂದರೆ ಅದು ಯಾವ ರೀತಿ ಮಾತಾಡ್ತಾರೆ ಅಂತ ನನಗೂ ಅರ್ಥ ಆಗಲಿಲ್ಲ ಅವ್ರು ಹೇಳ್ತಾರೆ ಈ ಮಗುವನ್ನು ಸಾಂತ್ವನ ಕೇಂದ್ರಕ್ಕೆ ಬಿಡಬೇಕು ನನ್ನ ಹತ್ರ ರೆಕಾರ್ಡ್ ಇದೆ ನಾನು ಯಾವುದು ರೆಕಾರ್ಡ್ ಇಲ್ಲದೆ ಮಾತಾಡೋದಿಲ್ಲ ಈ ಮೀಡಿಯೇಟರ್ಸ್ ಯಾರಿದ್ದಾರೆ ಏನು ಮಾತಾಡಿದ್ದಾರೆ ಅದರ ರೆಕಾರ್ಡ್ ನನ್ನ ಹತ್ರ ಇದೆ ಅದು ನೆಕ್ಸ್ಟ್ ನಾನು ರಿಲೀಸ್ ಮಾಡ್ತೇನೆ ಸಾಂತ್ವನ ಕೇಂದ್ರಕ್ಕೆ ಮಗುವನ್ನು ಬಿಡಬೇಕು ಫಸ್ಟ್ ಪಾಯಿಂಟ್ ಸೆಕೆಂಡ್ ಪಾಯಿಂಟ್ ಏನಂದ್ರೆ ಈ ಹುಡುಗಿಯನ್ನು ಅದರ ನಂತರ ಅವನು ಮದುವೆ ಆಗ್ತಾನಂತೆ ಪಾಯಿಂಟ್ ಪಾಯಿಂಟ್ ಮದುವೆ ಆದ ಮೇಲೆ ಡೈವರ್ಸ್ ಕೊಡ್ತಾನಂತೆ ಇಮಿಡಿಯೇಟ್ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾನಂತೆ ಅವನ ಕೇಸನ್ನು ಮದುವೆ ಆಗುವ ಮೊದಲು ಡಿಸ್ಪೋಸ್ ಮಾಡಬೇಕಂತೆ ಇದು ಯಾವ ರೀತಿಯ ನ್ಯಾಯ ಅಂತ ಗೊತ್ತಿಲ್ಲ ದುಡ್ಡು ಯಾರು ಕೇಳ್ತಾ ಇದ್ದಾರೆ ಅಂತಲೂ ಗೊತ್ತಿಲ್ಲ ನಮಿತನಿಗಾಗಲಿ ಪೂಜಳಿಗಾಗಲಿ ಅವರ ಕುಟುಂಬಕ್ಕೆ ಇವರ ಈ ದುಡ್ಡು ಅಗತ್ಯ ಇಲ್ಲ ಐವತ್ತು ಲಕ್ಷ ಎಂಟು ಲಕ್ಷ ಮಗುವಿದು ವ್ಯಾಲ್ಯೂ ಅವ್ರ ಪ್ರಕಾರ ಐವತ್ತು ಲಕ್ಷ ಈಗ ಇವರಿಬ್ಬರದು ಈಗ ಇಷ್ಟೆಲ್ಲ ಹೋರಾಟ ಗಲಾಟೆ ಎಲ್ಲ ಆಗ್ತಾ ಇದೆ ಐವತ್ತು ಲಕ್ಷ ರೂಪಾಯಿ ಅವರು ಕೊಡ್ತಾರಂತೆ ಈ ಸಂದರ್ಭದಲ್ಲಿ ನಾನೊಂದು ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ ಐವತ್ತು ಲಕ್ಷ ರೂಪಾಯಿ ನಾನು ಕೃಷ್ಣಜೇವರಾವ್ ಜಗನ್ನಿವಾಸರಾವ್ಗೆ ಕೊಡ್ತೇನೆ ಮದುವೆ ಆಗಲಿ ನಮಿತನ ಮನೆಗೆ ಅವನು ಮನೆ ಅಳಿಯಾಗಿ ಬರಲಿ ಐವತ್ತು ಲಕ್ಷ ರೂಪಾಯಿ ಮಾತಾಡ್ತಾ ಇದ್ದಾನಲ್ಲ ಇವರು ಹೊಡೆಯುವ ಮಾತನ್ನು ಮಾತಾಡ್ತಾ ಇದ್ದಾನೆ ನಾನು ಒಂದು ಮಾಡುವ ಮಾತನ್ನು ಮಾತಾಡ್ತಾ ಇದ್ದೇನೆ ಐವತ್ತು ಲಕ್ಷ ರೂಪಾಯಿ ನಾನು ಕೊಡ್ತೇನೆ ರಾವ್ ಅವನ ಹೆಂಡತಿಗೆ ಅವರ ಮಗನನ್ನು ನಮಿತನ ಮನೆಗೆ ಮನೆಯಳಿಯಾಗಿ ಕಳಿಸ್ಲಿ ಮದುವೆ ಮಾಡಿಸ್ಲಿ ಇವತ್ತು ಪೂಜಾ ಇಲ್ಲಿ ಮಾಸ್ಕ್ ಹಾಕ್ಲಿಲ್ಲ ಇನ್ನು ಮುಂದೆ ಪೂಜಾ ಮಾಸ್ಕ್ ಹಾಕುವುದಿಲ್ಲ ಒಂದು ಹೆಣ್ಣಿಗೆ ಈ ಸಮಾಜದಲ್ಲಿ ಬದುಕುವ ಹಕ್ಕಿದೆ ಕಾನೂನು ರೀತಿಯಾಗಿ ಏನೆಲ್ಲ ಆಗಬೇಕು ಅದು ಖಂಡಿತ ಆಗೇ ಆಗ್ತದೆ ಆದರೆ ಸಾಮಾಜಿಕ ನ್ಯಾಯ ಅಂತ ಹೇಳುವಂಥದ್ದು ಒಂದಿದೆ ಸಾಮಾಜಿಕ ನ್ಯಾಯ ಅನ್ನೋದು ಒಂದಿದೆ ಕಾನೂನಲ್ಲಿ ಏನಾಗ್ತದೆ ಅಂತ ನಾನು ನಿಮಗೆ ಹೇಳ್ತೇನೆ ನೆಕ್ಸ್ಟ್ ಈಗ ನಮ್ಮ ಮೇಲೆ ಸ್ಟೇ ತರಬಹುದು ನಾವಿನ್ನು ಇನ್ನು ಮುಂದೆ ಮಾತಾಡಬಾರ್ದು ಅಂತ ಹೇಳಿ ನಾನು ಜೈಲ್ ಹೋಗ್ಲಿಕ್ಕೂ ರೆಡಿ ನಮಿತಾನು ರೆಡಿ ಪೂಜಾ ರೆಡಿ ಲೈಫ್ ಆಗಿದೆ ನಾವು ಅಷ್ಟೇ ನಾನು ನಿಲ್ತೇನೆ ಸ್ಟೇ ತಂದ್ರೆ ಹೇಗೆ ವೇಕೇಟ್ ಮಾಡಬೇಕು ಅಂತ ಗೊತ್ತಿದೆ ಈಗ ಮದುವೆ ಆಗುದಿಲ್ಲಲ್ಲ ಬೇಲ್ ಕ್ಯಾನ್ಸಲ್ ಮಾಡ್ತೇವೆ ಸೆಕೆಂಡ್ ಸ್ಟೆಪ್ ಪ್ರಭಾಕರ್ ಭಟ್ರು ಎಲ್ಲ ಕಡೆ ಹೇಳ್ತಾರೆ ಹಿಂದೂಗಳು ಮಕ್ಕಳು ಮಾಡಿ ಮಕ್ಕಳು ಮಾಡಿ ಅಂತ ಅವ್ರು ಇದನ್ನು ಹೇಳಿಲ್ಲ ಮದುವೆ ಆಗಿ ಮಕ್ಕಳು ಮಾಡಿ ಅಂತ ಹೇಳಲಿಲ್ಲ ಹಾಗಾಗಿ ನಾಲ್ಕು ತಾರೀಕು ಜನವರಿಯಲ್ಲಿ ಕಲ್ಲಡಕದಲ್ಲಿ ನಾವು ನಾಮಕರಣ ಶಾಸ್ತ್ರವನ್ನು ಇಟ್ಕೊಂಡಿದೇವೆ ಮಗುವಿಗೆ ಒಂದು ಹೆಸರು ಬೇಕಲ್ಲ ಮಗುದೊಂದು ಐಡೆಂಟಿಟಿ ಬೇಕಲ್ಲ ಇವನು ಮದುವೆ ಆಗುದಿಲ್ಲ ಅಂತ ಹೇಳಿದ್ರೆ ಮಗುವಿಗೆ ಐಡೆಂಟಿಟಿ ಇಲ್ವಾ ಅದು ಕೋರ್ಟ್ ಕೊಡ್ತದೆ ಡಿ ಎನ್ ಅವನ ಅಪ್ಪ ಅಂತ ಹೇಳಿ ಪ್ರೂವ್ ಆಗಿದೆ ಇನ್ನು ಮುಂದಕ್ಕೂ ಅವನು ಮದುವೆ ಆಗುದಿಲ್ಲ ಅಂತ ಹೇಳಿದ್ರೆ ಹತ್ತು ವರ್ಷ ಜೈಲಲ್ಲಿ ಇರ್ಲಿ ತೊಂದರೆ ಇಲ್ಲ ಸಾಮಾಜಿಕ ನ್ಯಾಯದಲ್ಲಿ ನಾನು ಏನ್ ಕೇಳ್ತಾ ಇದ್ದೇನೆ ಅಂದ್ರೆ ಅವನು ಅವಳೊಳಗೆ ಬಾಳ್ವೆ ಮಾಡ್ತಾನ ಇಲ್ವಾ ಅದೆಲ್ಲ ಮತ್ತೆ ಪ್ರಶ್ನೆ ಇಬ್ರು ತಪ್ಪು ಮಾಡಿದ್ದಾರೆ ಈ ತಪ್ಪಿಗೆ ಪ್ರಾಯಶ್ಚಿತವಾಗಿ ಮಗು ಹುಟ್ಟಿದೆ ಹಾಗಾಗಿ ಪೂಜಳಿಗೆ ಇನ್ನು ಪೂಜಾ ಯಾರು ನಮಿತಾ ಯಾರು ಇಡೀ ಲೋಕಕ್ಕೆ ಗೊತ್ತಿದೆ ಐಡೆಂಟಿಟಿಯನ್ನು ಮುಖ ಮುಚ್ಚಿಕೊಂಡು ಕುತ್ಕೊಂಡು ಸಾಯಿವರೆಗೆ ಅವ್ನು ಮದುವೆ ಆಗುದಿಲ್ಲ ಮುಖಕ್ಕೆ ಮಾಸ್ಕ್ ಹಾಕೊಂಡು ಬುರ್ಕಾ ಹಾಕೊಂಡು ತಿರುಗಬೇಕಾ ಅವಳಿಗೆ ಅವಳ ಇಲ್ವಾ ಏಟಿ ಸಿಕ್ಸ್ ಪರ್ಸೆಂಟ್ ಮಾರ್ಕ್ ತೆಗೆದಿದ್ದಾಳೆ ಅವಳು ಅವಳು ಕಲಿತ ಕೋರ್ಸ್ ಇಲ್ಲಿ ಫೈನಲ್ ಇಯರ್ ಅಲ್ಲಿ ಇದ್ದಾಳೆ ಅವಳಿಗೆ ಬದುಕನ್ನು ಹೇಗೆ ಕಟ್ಕೊಳ್ಬೇಕು ಅವಳಿಗೂ ಗೊತ್ತುಂಟು ಆದ್ರೆ ನಾವೆಲ್ಲರೂ ಈ ಸಮಾಜದಲ್ಲಿ ಇದ್ದೇವೆ ಸಮಾಜದಲ್ಲಿ ಮದುವೆ ಅನ್ನೋದು ಒಂದು ತುಂಬಾ ಶ್ರೇಷ್ಠವಾದ ಒಂದು ಸ್ಥಾನಮಾನ ಇದೆ ಅದಕ್ಕೆ ಅವನು ಮದುವೆ ಆಗ್ಲಿ ಮದುವೆ ಆದ ಮೇಲೆ ಒಂದು ವೇಳೆ ಅವನಿಗೆ ಸರಿ ಹೋಗ್ಲಿಲ್ಲ ಅಂತ ಹೆಂಡತಿ ಜೊತೆ ಸಂಸಾರ ಮಾಡಲಿಕ್ಕೆ ಆಗುದಿಲ್ಲ ಅಂತ ಆದರೆ ಅದರ ನಂತರ ಅದಕ್ಕೆ ಆದ ಕಾನೂನಲ್ಲಿ ಬೇಕಾದಷ್ಟು ವ್ಯವಸ್ಥೆಗಳಿದೆ ಅದು ಮತ್ತೆ ಮಾತಾಡುವಂಥದ್ದು ಇವರು ಅನ್ಕೊಂಡಿದ್ದಾರೆ ಇವರಿಗೆಲ್ಲ ಇವನಿಗೆ ಇವನ ಅಪ್ಪನಿಗೆಲ್ಲ ಅಭ್ಯಾಸ ಇರ್ಬೋದು ಒಂದು ಸಾವಿರ ಐನೂರು ರೂಪಾಯಿ ಎರಡು ಸಾವಿರ ಕೊಟ್ಟು ಹೆಣ್ಣು ಮಕ್ಕಳೊಟ್ಟಿಗೆ ಮಜಾ ಮಾಡಿಕೊಂಡು ಇರುವಂಥದ್ದು ಹಾಗಾಗಿ ಈಗ ಇಲ್ಲಿವರೆಗೆ ಕುತ್ತಿಗೆವರಿಗೆ ಬಂದಿದೆ ಅದಕ್ಕೆ ಇವತ್ತು ಐವತ್ತು ಲಕ್ಷದ ವಿಷಯ ಮಾತಾಡ್ತಾ ಇದ್ದಾನವ ಕಲ್ಲಡಕದಲ್ಲಿ ಈ ಈ ಪ್ರತಿಭಟನೆ ಏನಿದೆ ಅಲ್ಲಿಂದ ಸ್ಟಾರ್ಟ್ ಇನ್ನು ಯಾರು ನಮ್ಮ ಬಾಯಿ ಇನ್ನೂ ಯಾವ ಸಂಧಾನಗಳಿಲ್ಲ ಕೋರ್ಟಲ್ಲಿ ಅವನ ಫಸ್ಟ್ ಬೇಲ್ ರಿಜೆಕ್ಷನ್ ಮಾಡುವಂಥದ್ದು ಮತ್ತೆ ಇವರು ಹಿಂದುತ್ವ ಧರ್ಮ ಏನು ಜಾತಿ ಯಾವುದೂ ಇಲ್ಲ ನಾನು ಈ ಪ್ರೆಸ್ ಮೂಲಕ ಇಷ್ಟೇ ಕೇಳ್ಕೊಳ್ಳೋದು ತುಳುನಾಡಿನಲ್ಲಿದ್ದ ಎಲ್ಲ ಜನರು ಹಿಂದೂ ಮುಸ್ಲಿಂ ಕ್ರೈಸ್ತರು ಜೈನರು ಯಾರೆಲ್ಲ ಈ ಊರಿಗೆ ಸಂಬಂಧಪಟ್ಟವರಿದ್ದಾರೆ ದಯವಿಟ್ಟು ಈ ಹೆಣ್ಣುಮಗಳೊಟ್ಟಿಗೆ ನಿಲ್ಲಿ ನಿಮ್ಮ ದುಡ್ಡು ನಮಗೆ ಬೇಡ ನಿಮ್ಮ ಬೆಂಬಲ ಸಪೋರ್ಟ್ ಬೇಕು